ಇಂಟರ್ನೆಟ್ನ ಪ್ರಪಂಚ ಎಷ್ಟು ದೊಡ್ಡದು ಅಂತ ಸಹಜವಾಗಿ ಎಲ್ರಿಗೂ ಗೊತ್ತಿರೋದೆ. ಪೂರ್ತಿಯಾಗಿ ಗೊತ್ತಿಲ್ಲ ಅಂದ್ರೂ ತಕ್ಕ ಮಟ್ಟಿಗಾದ್ರೂ ಗೊತ್ತಿದೆ ಅಲ್ವಾ? ಯಾರ್ ಬೇಕಾದ್ರೂ ಇಂಟರ್ನೆಟ್ನ ಆಕ್ಸೆಸ್ ಮಾಡಬಹುದು, ಯಾರ್ ಬೇಕಾದ್ರೂ ಏನ್ ಬೇಕಾದ್ರೂ ನೋಡಬಹುದು. ಫಾರ್ ಎಕ್ಸಾಂಪಲ್, ಇವಾಗ ಯೂಟ್ಯೂಬ್ನಲ್ಲಿ ನೀವು ಏನೇ ಸರ್ಚ್ ಮಾಡಿದ್ರು ಅಲ್ಲಿ not found ಅಂತ ಯಾವತ್ತೂ ಬರಲ್ಲ. ಏನೋ ಒಂದು ಟಾಪಿಕ್ ಮೇಲೆ ನಿಮ್ಗಲ್ಲಿ ವಿಡಿಯೋ ಸಜೆಸ್ಟ್ ಆಗೇ ಆಗುತ್ತೆ. ಈ ಇಂಟರ್ನೆಟ್ ಜಗತ್ತಲ್ಲಿ ನೀವು ಯಾರ ಜೊತೆ ಬೇಕಾದ್ರೂ ಎಷ್ಟು ದೂರ ಇದ್ರೂ ಕನೆಕ್ಟ್ ಆಗಬಹುದು, ಏನ್ ಬೇಕಾದ್ರೂ ಪರ್ಚೇಸ್ ಮಾಡಬಹುದು. ನಾವೆಲ್ಲರೂ ದಿನಕ್ಕೆ ಕನಿಷ್ಠ ಪಕ್ಷ ಒಂದ್ ಬಾರಿ ಆದ್ರೂ WhatsApp, YouTube, Instagram, Facebook, Google, ಕೆಲವೊಂದು ಗೌರ್ಮೆಂಟ್ ವೆಬ್ಸೈಟ್ಸ್ ಮತ್ತೆ ಬ್ಯಾಂಕಿಂಗ್ ಆ್ಯಪ್ಸ್ ಇವುಗಳನ್ನ ಯೂಸ್ ಮಾಡ್ತೀವಿ. ನಾವೆಲ್ಲರೂ ಡೈಲಿ ಯೂಸ್ ಮಾಡೋ ಈ ಆ್ಯಪ್ಸ್ಗಳು ಇಡೀ ಇಂಟರ್ನೆಟ್ನಲ್ಲಿ ಕೇವಲ ಒಂದೇ 1% ಮಾತ್ರ. ಹಾಗೇನೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇಂಟರ್ನೆಟ್ನಲ್ಲಿ ಒಂದು ಕೆಟ್ಟ ಭಾಗನೂ ಇದೆ ಅಂತ. ಸೊ ಇವತ್ತಿನ ಟಾಪಿಕ್ ಡಾರ್ಕ್ ವೆಬ್. ಇಂಟರ್ನೆಟ್ ಅನ್ನೋದು ಮೂರು ಭಾಗಗಳಾಗಿ ಡಿವೈಡ್ ಆಗಿದೆ: surface web, deep web, dark web ಅಂತ. ಮೊದಲನೇದು ಸರ್ಫೇಸ್ ವೆಬ್. ನಾವು ಡೈಲಿ ಯೂಸ್ ಮಾಡೋ ಸೋಷಿಯಲ್ ಮೀಡಿಯಾ ಆಗಲಿ, ಗೂಗಲ್ ಆಗಲಿ, ಯೂಟ್ಯೂಬ್, ಫೇಸ್ಬುಕ್ ಇವೆಲ್ಲ ಸರ್ಫೇಸ್ ವೆಬ್ ಅಲ್ಲಿ ಬರುತ್ತೆ. ಸರ್ಫೇಸ್ ವೆಬ್ ಆದ್ಮೇಲೆ ಬರೋದೇ ಡೀಪ್ ವೆಬ್. ನಾವು ಯಾವ್ದಾದ್ರೂ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಸಾಮಾನ್ಯವಾಗಿ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ತಿಳ್ಕೊಂತೇವೆ. ಆದ್ರೆ ಆ ವ್ಯಕ್ತಿಗೆ ಸಂಬಂಧಿಸಿದ ಬ್ಯಾಂಕ್ನ ಡೀಟೇಲ್ಸ್ ಅಥವಾ ಜಿಮೇಲ್ಸ್ನ ತಿಳ್ಕೊಳ್ಳೋದಿಕ್ಕಾಗೋದಿಲ್ಲ. ಯಾಕಂದ್ರೆ ಅವುಗಳಿಗೆ ಪಾಸ್ವರ್ಡ್ನ ಪ್ರೊಟೆಕ್ಷನ್ ಇರ್ತದೆ. ಈ ರೀತಿಯಲ್ಲಿ ಪಾಸ್ವರ್ಡ್ ಪ್ರೊಟೆಕ್ಟ್ ಇರೋ ಡಾಟಾ ಎಲ್ಲಾನು ಡೀಪ್ ವೆಬ್ನಲ್ಲಿ ಇರ್ತದೆ. ಈ ಡೀಪ್ ವೆಬ್ನಲ್ಲಿರೋ ಮಾಹಿತಿನ ಗೂಗಲ್, ಯಾಹೂ, ಬಿಂಗ್ ಮುಂತಾದ ಆ್ಯಪ್ಸ್ಗಳಲ್ಲಿ ಸರ್ಚ್ ಮಾಡಿದ್ರೆ ಸಿಗೋದಿಲ್ಲ. ಫಾರ್ ಎಕ್ಸಾಂಪಲ್, ಆನ್ಲೈನ್ನಲ್ಲಿ ನಡೆಯುವಂಥ bank transaction details, government website details, ಹಾಸ್ಪಿಟಲಲ್ಲಿ ಪೇಷಂಟ್ನ ಸ್ಕ್ಯಾನಿಂಗ್ ರಿಪೋರ್ಟ್ಸ್, ಸ್ಕೂಲ್, ಕಾಲೇಜ್, ಯೂನಿವರ್ಸಿಟಿಗೆ ಸಂಬಂಧಿಸಿದ ಡೇಟಾಬೇಸ್, ಹಾಗೇನೆ ನಮ್ಮ ನಿಮ್ಮ ಎಲ್ಲ password, mail, social media accounts, ಯೂಟ್ಯೂಬ್ನಲ್ಲಿರೋ private videos, Netflix, Amazon ಪ್ರೈಮ್ನಂತಹ membership data, ಇಂತಹ ಎಲ್ಲ ಮಾಹಿತಿನೂ ಡೀಪ್ ವೆಬ್ನಲ್ಲಿ ಇರ್ತದೆ. ಪಾಸ್ವರ್ಡ್ ಇಲ್ಲದೆ ಅಥವಾ ಪರ್ಮಿಷನ್ ಇಲ್ಲದೆ ನಾವು ಈ ಡೇಟಾನ ಆಕ್ಸೆಸ್ ಮಾಡೋಕೆ ಆಗೋದಿಲ್ಲ. ಇವೆಲ್ಲನೂ ಡೀಪ್ ವೆಬ್ನಲ್ಲಿ ಸೇವ್ ಆಗಿರ್ತದೆ. ಸೊ ಮೂರನೇದು ಇವತ್ತಿನ ವಿಡಿಯೋನ ಮೇನ್ ಟಾಪಿಕ್ ಆದ ಡಾರ್ಕ್ ವೆಬ್. ಇಷ್ಟು ದೊಡ್ಡ ಡೀಪ್ ವೆಬ್ ಅಲ್ಲಿ ಒಂದು ಚಿಕ್ಕ ಭಾಗನೇ ಡಾರ್ಕ್ ವೆಬ್. ಇದು ಕಂಪ್ಲೀಟ್ಲಿ ಇಲ್ಲಿಗಲ್. ಈ ಡಾರ್ಕ್ ವೆಬ್ ಹ್ಯಾಕರ್ಸ್ಗೆ ಒಂದ್ ರೀತಿಯ ಸ್ವರ್ಗ ಅಂತಾನೆ ಹೇಳ್ಬೋದು. ಆದ್ರೆ ಇದ್ರಲ್ಲಿರೋ ವಿಷಯಗಳು ಮಾತ್ರ ನೀವು ಊಹಿಸೋಕ್ಕೂ ಆಗಲ್ಲ, ಅಷ್ಟು ಭಯಾನಕವಾಗಿರುತ್ತೆ. ನಾವು ಈ ಡಾರ್ಕ್ ವೆಬ್ನ ಬಗ್ಗೆ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೆ ಯಾವುದೇ ರೀತಿಯ ಮಾಹಿತಿನೂ ಸಿಗಲ್ಲ. ಇದಕ್ಕಂತಾನೆ ಸಪ್ರೇಟ್ ಆಗಿ ಟಾರ್ ಅನ್ನೋ ಬ್ರೌಸರ್ ಇದೆ. ಟಾರ್ ಅಂದ್ರೆ the onion router. ಏನಿದು the onion routing technology ಅಂತಂದ್ರೆ, ಇಬ್ಬರ ನಡುವೆ ಸಂದೇಶ ಕಳಿಸಿದಾಗ ಮೂರನೇ ವ್ಯಕ್ತಿಗೆ ಗೊತ್ತಾಗದೇ ಇರುವಾಗ ಎಲ್ಲಿಂದ ಸಂದೇಶ ಬರುತ್ತೆ, ಯಾರಿಗೆ ಹೋಗ್ತಿದೆ ಅನ್ನೋದು ಗೌಪ್ಯತೆ ಇಡೋದೇ ಆನಿಯನ್ ರೂಟಿಂಗ್. ಇಲ್ಲಿ ಈರುಳ್ಳಿ ಯಾಕೆ ಬಂತಂದ್ರೆ ಈರುಳ್ಳಿಯ ಮೇಲೆ ಹಲವಾರು ಪೊರೆಗಳು ನಿರ್ಮಾಣವಾಗಿರ್ತದೆ. ಇದೇ ರೀತಿಯಲ್ಲಿ ಈ ಟಾರ್ನ ಯೂಸ್ ಮಾಡೋರ ಐಡೆಂಟಿಟಿ ತಿಳಿಯದಂತೆ ಹಲವಾರು ಲೇಯರ್ನಿಂದ ಎನ್ಕ್ರಿಪ್ಟ್ ಆಗಿರುತ್ತೆ ಅನ್ನೋದನ್ನ ತಿಳಿಸಲು ಈ ಈರುಳ್ಳಿಯನ್ನ ಇಟ್ಟಿರ್ತಾರೆ. ಗೂಗಲ್ನಲ್ಲಿ ಸರ್ಚ್ ಮಾಡಿದಾಗ ಓಪನ್ ಆಗದೆ ಇರೋ ವೆಬ್ಸೈಟ್ ಕೂಡ ಈ ಟಾರ್ ಬ್ರೌಸರ್ನಲ್ಲಿ ಓಪನ್ ಆಗ್ತದೆ.
ಅಮೆರಿಕದ ನೆವೆಲ್ ರಿಸರ್ಚ್ ಲ್ಯಾಬೊರೇಟರಿ ಅವರು ಈ ಟೆಕ್ನಾಲಜಿನ ತಮ್ಮ ಮಿಲಿಟರಿ ಡಿಫೆನ್ಸ್ಗೆ ಬಳಸೋಣಂತ ಟಾರ್ನ ಡೆವಲಪ್ ಮಾಡಿದ್ರು. ಆದ್ರೆ ಒಂದಿನ ಸಡನ್ ಆಗಿ ಪಬ್ಲಿಕ್ ಯೂಸ್ ಮಾಡ್ಕೊಳ್ಳಿ ಅಂತ ಎಲ್ರಿಗೂ ಫ್ರೀ ಆಗಿ ಕೊಡ್ತಾರೆ. ಯಾಕಂದ್ರೆ ಈ ಟೆಕ್ನಾಲಜಿನ ಅತಿ ಕಡಿಮೆ ಜನ ಬಳಸಿದ್ರೆ ಡೇಟಾನ ಆರಾಮಾಗಿ ಒಬ್ಬ ಹ್ಯಾಕರ್ ಹ್ಯಾಕ್ ಮಾಡಿ ಕದಿಬೋದು. ಆದ್ರೆ ಅದೇ ಅದ್ರಲ್ಲಿ ಕೋಟ್ಯಂತರ ಜನ ಬಳಸಿದ್ರೆ ಹ್ಯಾಕರ್ಗೆ ಇವರ ಡೇಟಾ ಕದಿಯೋದು ಅಸಾಧ್ಯ ಅಂತ ಹೇಳಿ 2004ಕ್ಕೆ ಪಬ್ಲಿಕ್ಗೆ ಫ್ರೀ ಆಗಿ ಬಿಡ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಟಾರ್ ಎಂಬುದು ಡಾರ್ಕ್ ವೆಬ್ನ ಒಳಗಡೆ ಪ್ರವೇಶ ನೀಡುವ ರಹದಾರಿ ಆಗಿದೆ. ಡಾರ್ಕ್ ವೆಬ್ನಲ್ಲಿ ಕೆಲವೊಂದು ವೆಬ್ಸೈಟ್ ಇದ್ದಾವೆ. ಅಂಡ್ ಇಲ್ಲಿರುವಂತ ವೆಬ್ಸೈಟ್ ಅಲ್ಲಿ ತುಂಬಾನೇ ಕ್ರೀಪಿ, ತುಂಬಾನೇ ಡಿಸ್ಟರ್ಬಿಂಗ್ ಕಂಟೆಂಟ್ ಇರುತ್ತೆ. ಅಂಡ್ ಹ್ಯಾಕಿಂಗ್ ಮಾಡ್ತಾರೆ. ವೆಪನ್ಸ್ನ ಪರ್ಚೇಸ್ ಮಾಡೋದಾಗ್ಲಿ, ಸೇಲ್ಸ್ ಮಾಡೋದಾಗ್ಲಿ, drugs, cocaines, human organs like kidney ಆಗಿರ್ಬೋದು, ಐಸ್ ಎಲ್ಲಾನು ಸೇಲ್ ಮಾಡ್ತಾರೆ. ಹಾಗೂ ಉಗ್ರವಾದಿಗಳ ಚಟುವಟಿಕೆಗಳಿಗೆ ಇದು ಒಳ್ಳೆ ಜಾಗ ಆಗಿದೆ. ಅಂಡ್ ಇಲ್ಲಿ ಕೆಲವೊಂದು ಲೈವ್ ಸ್ಟ್ರೀಮ್ ಕೂಡ ನಡೀತದೆ. ಇದು ನಾರ್ಮಲ್ ಆಗಿ ಗೇಮರ್ ಬಂದು ಗೇಮ್ ಆಡೋ ಲೈವ್ ಸ್ಟ್ರೀಮ್ ಅಲ್ಲ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವೊಂದು ಲೈವ್ ಸ್ಟ್ರೀಮ್ ನ ನೋಡ್ತಾ ಇದ್ದೀರಾ. ಅದ್ರಲ್ಲಿ ಒಂದು ವಿಕ್ಟಿಮ್ ನ ತಂದು ಒಂದು ಚೇರ್ಗೆ ಕಟ್ಟಾಕಿದ್ದಾರೆ. ಅಂಡ್ ಈಗ ಆ ವಿಕ್ಟಿಮ್ ಹುಡ್ಗನೂ ಆಗಿರ್ಬೋದು, ಹುಡ್ಗಿನೂ ಆಗಿರ್ಬೋದು. ಸೊ ಆ ಹುಡ್ಗಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಅಲ್ಲಿ ಟಾರ್ಚರ್ ಮಾಡೋದು, ಹೊಡೆಯೋದು, ಅವಳ ಪ್ರೈವೇಟ್ ಪಾರ್ಟ್ಸ್ ನ ಡ್ಯಾಮೇಜ್ ಮಾಡೋದು ಅಂಡ್ ಅವಳನ್ನ ಸಾಯಿಸೋದು, ಇದನ್ನೆಲ್ಲ ಸೈಕೋಗಳು ನೋಡ್ತಾ ಇರ್ತಾರೆ. ಅಂದ್ರೆ ಸೈಕೋಗಳು ಮನೇಲಿ ಕೂತು ಮನರಂಜನೆಗೆ ಅಂತ ಏನ್ ಟಾರ್ಚರ್ ಮಾಡ್ಬೇಕಂತಾರೋ ಅವರ ಆರ್ಡರ್ ತರನೇ ಅಲ್ಲಿ ಟಾರ್ಚರ್ ಮಾಡಿ ಅವ್ರಿಗೆ ಲೈವ್ ಆಗಿ ತೋರಿಸ್ತಾರೆ. ಇದನ್ನ ಡಾರ್ಕ್ ವೆಬ್ ನಲ್ಲಿ ರೆಡ್ ರೂಮ್ ಅಂತ ಕರೀತಾರೆ. ಇಷ್ಟೇ ಅಲ್ಲದೆ ಫೇಕ್ ಸರ್ಟಿಫಿಕೇಟ್, ಫೇಕ್ ಪಾಸ್ಪೋರ್ಟ್ ಮಾಡಿ ಮಾರ್ತಾರೆ. ಅಂಡ್ ಈ ಡಾರ್ಕ್ ವೆಬ್ ನಲ್ಲಿ ಸಿಲ್ಕ್ ರೋಡ್ ಅನ್ನೋ ಒಂದು ವೆಬ್ಸೈಟ್ ಇತ್ತು. ಈ ವೆಬ್ಸೈಟ್ ನಲ್ಲಿ ಇಲ್ಲಿಗಲ್ ಡ್ರಗ್ಸ್ ಮಾರಾಟ ಆಗ್ತಿತ್ತು. 2013ರಲ್ಲಿ ಈ ವೆಬ್ಸೈಟ್ ನ ರೆವೆನ್ಯೂ ಎಷ್ಟಿತ್ತು ಅಂದ್ರೆ ಸುಮಾರು 10,000 ಕೋಟಿ ರೂಪಾಯಿ ಇತ್ತಂತೆ. ಆಗ್ಲೇ ಅಮೆರಿಕದ FBI ಅವರು ಈ ವೆಬ್ಸೈಟ್ ನ ಬ್ಯಾನ್ ಮಾಡಿ ಇಂಟರ್ನೆಟ್ ಇಂದ ತೆಗ್ದಾಕ್ತಾರೆ. ಕೆಲವು ತಿಂಗಳಾದ್ಮೇಲೆ ಸಿಲ್ಕ್ ರೋಡ್ 2.0 ಅಂತ ಲಾಂಚ್ ಮಾಡಿದ್ರು. ಇದು ತಿಳಿದಿದ್ದಂಗೆನೆ FBI ಅವರು ಮತ್ತೆ ವೆಬ್ಸೈಟ್ ನ ಬ್ಯಾನ್ ಮಾಡಿದ್ರು. ಇದಾಗಿ ಬರೀ 2-3 ಗಂಟೆಗಳಲ್ಲೇ ಸಿಲ್ಕ್ ರೋಡ್ 3.0 ಅಂತ ಲಾಂಚ್ ಮಾಡಿದ್ರು. ಅಷ್ಟು ಪ್ರಭಾವಿ ಆಗಿತ್ತು ಈ ವೆಬ್ಸೈಟ್. ಈ ಸಿಲ್ಕ್ ರೋಡ್ ಅನ್ನೋದು ಸಾವಿರಾರು ವೆಬ್ಸೈಟ್ಗಳಲ್ಲಿ ಒಂದಷ್ಟೇ. ಇಷ್ಟೇ ಅಲ್ಲದೆ ಕೆಲವು ಹ್ಯಾಕರ್ಸ್ ಕೆಲವು ವ್ಯಕ್ತಿಗಳ ಅಥವಾ ಕಂಪನಿಗಳ ಡೇಟಾನ ಕದ್ದು ಈ ಡಾರ್ಕ್ ವೆಬ್ ನಲ್ಲಿ ಮಾರ್ತಾರೆ. And college, university website hack ಮಾಡಿ ಮಾರ್ಕ್ಸ್ ಅಥವಾ ಗ್ರೇಡ್ ನ ಬದಲಾಯಿಸುವವರು, ಈ ರೀತಿ ಇಲ್ಲಿಗಲ್ ಕೆಲಸ ಮಾಡುವಂತವರೆಲ್ಲರೂ ಈ ಡಾರ್ಕ್ ವೆಬ್ ನಲ್ಲಿ ಇರ್ತಾರೆ. ಇಷ್ಟೇ ಅಲ್ಲ, ನಾಯಿ ಹಸುಗಳನ್ನ ಕೊಲ್ಲೋದು, ಬೆಕ್ಕನ್ನ ಕಾಲಿಂದ ತುಳಿದು ಸಾಯಿಸೋದು, ಚಿಕ್ಕ ಮಕ್ಕಳನ್ನ ಟಾರ್ಚರ್ ಮಾಡಿ ಸಾಯಿಸೋದು, ಈ ತರ ಹಿಂಸೆಗೆ ಸಂಬಂಧಿಸಿದ ವಿಡಿಯೋಗಳು ಈ ಡಾರ್ಕ್ ವೆಬ್ ನಲ್ಲಿ ಅಪ್ಲೋಡ್ ಮಾಡಿರ್ತಾರಂತೆ. ಈ ರೀತಿಯಲ್ಲಿ ದಿನಕ್ಕೆ ಸುಮಾರು 25 ಲಕ್ಷ ಜನರು ಈ ಟಾರ್ ಬ್ರೌಸರ್ ನ ಯೂಸ್ ಮಾಡ್ತಿದ್ದಾರಂತೆ. ಈ ಟಾರ್ ಬ್ರೌಸರ್ ಯೂಸ್ ಮಾಡ್ತಿರುವ ಪ್ರತಿಯೊಬ್ಬ ವ್ಯಕ್ತಿಯು FBI track ಮಾಡ್ತಾ ಇರುತ್ತದಂತೆ. ಆದ್ರೆ ಈ ಟಾರ್ ನ ನಿಲ್ಸಿದ್ರೆ ಡಾರ್ಕ್ ವೆಬ್ ನ ಇಲ್ಲಿಗಲ್ ಕೆಲಸ ನಿಲ್ಲಲ್ಲ. ಟಾರ್ ಅನ್ನೋದು ಕೇವಲ ಒಂದು ಬ್ರೌಸರ್ ಮಾತ್ರ. ಇದಿಲ್ಲ ಅಂದ್ರೆ ಇನ್ನೊಂದು ಬ್ರೌಸರ್ ನ ಬಳಸ್ತಾರೆ. ಫಾರ್ ಎಕ್ಸಾಂಪಲ್, ಗೂಗಲ್ ಇದ್ದಕ್ಕಿದ್ದಂತೆ ಕೆಲಸ ಮಾಡೋದು ನಿಲ್ಸಿದ್ರೆ ನಾವು ಯಾಹೂ ಅಥವಾ ಬಿಂಗ್ ನಲ್ಲಿ ಸರ್ಚ್ ಮಾಡ್ತೀವಲ್ಲ, ಇದು ಕೂಡ ಹಾಗೆ.
ಸೊ ನಾವಿಷ್ಟು ದಿನ ಇಡೀ ಇಂಟರ್ನೆಟ್ ಕೂಡ ಸರ್ಫೇಸ್ ವೆಬ್ ಅನ್ಕೊಂಡಿದ್ವಿ. ಇದನ್ನೆಲ್ಲ ನೋಡಿದ್ರೆ ಡಾರ್ಕ್ ವೆಬ್ ಒಂದು ಕತ್ತಲೆಯ ಜಗತ್ತೇ ಆಗಿದೆ. ಅಂಡ್ ವಿಡಿಯೋ ಮುಗಿದ ತಕ್ಷಣ ಟಾರ್ ಬ್ರೌಸರ್ ನ ಓಪನ್ ಮಾಡಿ ಏನಿದೆ ಅಂತ ನೋಡೋಕ್ ಹೋಗ್ಬೇಡಿ. ಯಾಕಂದ್ರೆ ಸರಿಯಾದ ಮಾಹಿತಿ ಇಲ್ಲದೆ ಡಾರ್ಕ್ ವೆಬ್ ರಿಲೇಟೆಡ್ ಲಿಂಕ್ಸ್ ನ ಕ್ಲಿಕ್ ಮಾಡಿದ್ರೆ ಅದ್ರಲ್ಲಿರೋ ಕೆಲವು ಹ್ಯಾಕರ್ಸ್ ನಿಮ್ಮ ಕಂಪ್ಯೂಟರ್ ಅಥವಾ ಫೋನ್ ನ ಹ್ಯಾಕ್ ಮಾಡಿ ನಮ್ಮ ಹೆಸರಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಿ ನಮ್ಮನ್ನ ತೊಂದರೆಯಲ್ಲಿ ಸಿಗಾಕ್ಸ್ತಾರೆ. ಈ ರೀತಿ ಕೆಲಸ ಮಾಡೋರನ್ನ ಗೌರ್ಮೆಂಟ್ ಮಾನಿಟರ್ ಮಾಡ್ತಾ ಇರುತ್ತೆ. ಬರೀ ನೀವು ಆಕ್ಸೆಸ್ ಮಾಡಿದ್ರೆ ಸಾಕು, ನಿಮ್ಮನ್ನ ಜೈಲ್ಗೆ ಕಳಿಸ್ತಾರೆ. ಆದ್ರಿಂದ ನೀವು ಟೋರ್ನ ಟ್ರೈ ಕೂಡ ಮಾಡಬೇಡಿ.